Oppenheimer, Interstellar, The Dark Knight, Inception, ಟೆನೆಟ್ನಂತಹ ಕೆಲವು ಅದ್ಭುತ ಸಿನಿಮಾಗಳನ್ನು ಡೈರೆಕ್ಟ್ ಮಾಡಿದ ನಂತರ ಗ್ರೀಕ್ ಮೈಥಾಲಜಿಯಲ್ಲಿನ ಒಂದು ಭಾಗವಾದ the Odyssey ಅನ್ನೋ ಒಂದು ಕಥೆಯನ್ನು ಸಿನಿಮಾ ತೆಗೆಯೋಕೆ ತಯಾರಾಗಿದ್ದಾರೆ Hollywood famous director Christopher Nolan. ಈ ಸ್ಟೋರಿಯಲ್ಲಿ ಎಮೋಷನ್ಗಳು, ಮ್ಯಾಜಿಕ್ಗಳು, ರಾಜರು, ರಾಣಿಯರು, ರಾಕ್ಷಸರು, ದೇವರುಗಳು ಎಲ್ಲ ಇರ್ತಾರೆ. ಈ ಕಥೆಯಲ್ಲಿ ತುಂಬ ಎಲಿವೇಶನ್ಗಳಿರುತ್ತೆ, ಟ್ವಿಸ್ಟ್ಗಳಿರುತ್ತೆ. ನೀವೇನಾದರೂ ಸಿನಿಮಾ ಪ್ರಿಯರಾಗಿ ಈ ಕತೆ ಕೇಳಿ ಸಿನಿಮಾನ ಎಂಜಾಯ್ ಮಾಡೋಕ್ಕಾಗಲ್ವೇನೋ ಅಂತ ಅನಿಸಿದ್ರೆ ಈ ವಿಡಿಯೋವನ್ನು ನೋಡೋದಿಲ್ಲೇ ಸ್ಟಾಪ್ ಮಾಡ್ಬೋದು. ಆದರೆ ಸಿನಿಮಾ ರಿಲೀಸ್ ಆಗೋಕ್ಕೆ ಇನ್ನೊಂದೆರಡು ವರ್ಷ ಆಗೋದ್ರಿಂದ ಆ ಟೈಮ್ಗೆ ನಿಮಗೆ ಈ ಕತೆ ನೆನಪಿರೋದಿಲ್ಲ. ಒಂದು ವೇಳೆ ನೆನಪಿದ್ರೂ ಕೂಡ ನಾನು ಹೇಳಿರುವ ಕತೆ ಸಿನಿಮಾದಲ್ಲಿ ತೋರಿಸೋ ವಿಜುವಲ್ಸ್ನಿಂದ ಮತ್ತು ಅವರ ಸ್ಕ್ರೀನ್ ಪ್ಲೇದಿಂದ ಬೇರೆ ಥರನೇ ಇರುತ್ತೆ. ಆದ್ರಿಂದ ನೀವು ವಿಡಿಯೋವನ್ನು ಆರಾಮವಾಗಿ ನೋಡ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಗ್ರೀಕ್ ಮಿಥಾಲಜಿ ತುಂಬ ದೊಡ್ಡದಾಗಿರುತ್ತೆ. ಆ ದೊಡ್ಡ ಸ್ಟೋರಿಯನ್ನು ಈ ಚಿಕ್ಕ ವಿಡಿಯೋದಲ್ಲಿ ಹೇಳೋಕ್ಕೆ ಅಸಾಧ್ಯ. Christopher Nolan ತಮ್ಮ ಸಿನಿಮಾಗಾಗಿ ಯಾವ ಪಾರ್ಟ್ನ ಚೂಸ್ ಮಾಡಿದಾರೋ ಅಲ್ಲಿಂದಾನೇ ನಾನು ಸ್ಟೋರಿಯನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಹಾಭಾರತದಲ್ಲಿ ತುಂಬ ವಿಷಯಗಳು ನಡೆದು ಕೊನೆಗೆ ಯುದ್ಧ ಹೇಗೆ ಬರುತ್ತೋ ಅದೇ ಥರ ಗ್ರೀಕ್ ಮಿಥಾಲಜಿಯಲ್ಲಿ ತುಂಬ ವಿಷಯಗಳು ನಡೆದು ಕೊನೆಗೆ ದೊಡ್ಡ ಯುದ್ಧ ಬರುತ್ತೆ. ಆ ಯುದ್ಧದ ಹೆಸರು ಟ್ರೋಜನ್ ವಾರ್. ಈ ಕಥೆಯಲ್ಲಿನ ಮೇನ್ ಕ್ಯಾರೆಕ್ಟರ್ ಹೆಸರು ಒಡಿಸಿಯಸ್. ಈತ ಇಥಿಕಾ ಅನ್ನೋ ರಾಜ್ಯಕ್ಕೆ ರಾಜ. ಈತನಿಗೆ ಫೆನಲ್ಫಿ ಅನ್ನೋ ಹೆಂಡತಿ ಇರ್ತಾಳೆ ಮತ್ತು ಟೆಲಿಮೋಫಸ್ ಅನ್ನೋ ಮಗ ಕೂಡ ಇರ್ತಾನೆ. ಒಡಿಸಿಯಸ್ ತುಂಬಾ ಇಂಟೆಲಿಜೆಂಟ್ ಮತ್ತು ಕನ್ನಿಂಗ್ ಕ್ಯಾರೆಕ್ಟರ್. ಈತನಿಗೆ ಯುದ್ಧ ಮಾಡೋದು ಅಷ್ಟೇ ಅಲ್ಲ, ಯುದ್ಧದಲ್ಲಿ ತಂತ್ರಗಳು ಕೂಡ ಹಾಗೆ ರಚಿಸ್ತಾನೆ. ಒಡಿಸಿಯಸ್ ಫಿಸಿಕಲ್ ಆಗಿ ಮತ್ತು ಮೆಂಟಲ್ ಆಗಿ ತುಂಬಾ ಸ್ಟ್ರಾಂಗ್ ಆಗಿರ್ತಾನೆ. ಡೇಂಜರಸ್ ಸಿಚುವೇಶನ್ಸ್ನಿಂದ ತುಂಬಾ ಚಾಣಾಕ್ಷತನದಿಂದ ತಪ್ಪಿಸ್ಕೊಳ್ತಾನೆ. ಅದೇ ಈ ಮೇನ್ ಕ್ಯಾರೆಕ್ಟರ್ಗೆ ಇರೋ ಯುನಿಕ್ ಕ್ವಾಲಿಟಿ. ಮೊದಲೇ ಹೇಳಿದಂತೆ ಗ್ರೀಕ್ ಮಿಥಾಲಜಿಯಲ್ಲಿ ಕೊನೆಯಲ್ಲಿ ಒಂದು ಯುದ್ಧ ಬರುತ್ತೆ. ಆ ಯುದ್ಧ 10 ವರ್ಷಗಳ ಕಾಲ ನಡೆಯುತ್ತೆ. ಅಷ್ಟು ವರ್ಷಗಳ ಕಾಲ ಯುದ್ಧ ನಡೆದ್ರೂ ಕೂಡ ಆ ಯುದ್ಧದಲ್ಲಿ ಒಡಿಸಿಯಸ್ ಸೈನ್ಯ ಸೋಲುತ್ತೆ. ಯುದ್ಧದಲ್ಲಿ ಸೋತ ನಂತರ ಕೂಡ ಒಡಿಸಿಯಸ್ ತನ್ನ ಚಾಣಾಕ್ಷತನದಿಂದ ಒಂದು ದೊಡ್ಡ ಕಟ್ಟಿಗೆ ಕುದುರೆಯನ್ನು ತಯಾರಿಸ್ತಾನೆ. ಆ ಕುದುರೆಯಲ್ಲಿ ತನ್ನ ಸ್ವಲ್ಪ ಸೈನ್ಯ ಮತ್ತು ತಾನು ಬಚ್ಚಿಟ್ಕೊಳ್ತಾರೆ. ಆ ಕುದುರೆಯನ್ನ ಶತ್ರುಗಳ ಸಿಟಿ ಗೇಟ್ ಮುಂದೆ ನಿಲ್ಲಿಸ್ತಾರೆ. ಶತ್ರುಗಳು ಆ ಬಿಳಿ ದೊಡ್ಡ ಕುದುರೆಯನ್ನ ನೋಡಿ ಇವರು ಸೋಲನ್ನ ಒಪ್ಪಿಕೊಂಡು ಈ ಕುದುರೆಯನ್ನ ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಅಂತ ಅನ್ಕೊಂಡು ತಮ್ಮ ಸಿಟಿ ಒಳಗಡೆ ತಗೊಂಡು ಹೋಗ್ತಾರೆ. ಆ ದಿನ ರಾತ್ರಿ ಎಲ್ಲರೂ ಮಲ್ಕೊಂಡ್ಮೇಲೆ ಒಡಿಸಿಯಸ್ ಸೈನ್ಯ ಕುದುರೆ ಒಳಗಡೆಯಿಂದ ಹೊರಗೆ ಬಂದು ಗೇಟ್ನ ಓಪನ್ ಮಾಡ್ತಾರೆ. ತನ್ನ ಎಲ್ಲ ಸೈನ್ಯ ಒಳಗಡೆ ಬಂದು ಮಲ್ಕೊಂಡ ಎಲ್ಲ ಸೈನಿಕರನ್ನ ಕೊಂದು ಸಾಯಿಸ್ತಾರೆ. ಈ ರೀತಿ ಯುದ್ಧವನ್ನ ಗೆಲ್ತಾರೆ. ಯುದ್ಧ ಮುಗಿದ ನಂತರ ಒಡಿಸಿಯಸ್ ಮನೆಗೆ ಹೋಗ್ಬೇಕು ಅಂತ ಅನ್ಕೊಳ್ತಾನೆ. ಸುಮಾರು 10 ವರ್ಷಗಳ ನಂತರ ಮನೆಗೆ ಹೋಗ್ತಾ ಇರೋದಕ್ಕೆ ತುಂಬಾ ಖುಷಿ ಪಡ್ತಾನೆ. ತಮ್ಮ ಸೈನ್ಯದೊಂದಿಗೆ ಶಿಪ್ನಲ್ಲಿ ತಮ್ಮ ಊರಿಗೆ ಪ್ರಯಾಣ ಸ್ಟಾರ್ಟ್ ಮಾಡ್ತಾರೆ. ತಮ್ಮ ಊರಿಗೆ ಹೋಗ್ತಾ ಇರೋ ಸಮಯದಲ್ಲಿ ದೊಡ್ಡ ಸೈಕ್ಲೋನ್ ಒಂದು ಬರುತ್ತೆ. ಆಕಾಶದ ತುಂಬ ಸಿಡಿಲುಗಳು ಸ್ಟಾರ್ಟ್ ಆಗುತ್ತೆ. ಅವರು ಮುಂದಕ್ಕೆ ಹೋಗಲು ಆಗೋದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಹತ್ತಿರದಲ್ಲಿರುವ ಒಂದು ಐಲ್ಯಾಂಡ್ಗೆ ಹೋಗ್ತಾರೆ. ಐಲ್ಯಾಂಡ್ ತುಂಬಾ ಸುಂದರವಾಗಿರುತ್ತೆ. ಆ ಐಲ್ಯಾಂಡ್ ಹೆಸರು ಲೋಟಸ್ ಈಟರ್ಸ್. ಐಲ್ಯಾಂಡ್ ತುಂಬಾ ಲೋಟಸ್ ಫ್ರೂಟ್ಸ್ ಇರುತ್ತೆ. ಇವರು ಆ ಐಲ್ಯಾಂಡ್ ಜನರನ್ನ ಭೇಟಿಯಾದಾಗ ಅಲ್ಲಿನ ಜನ ಲೋಟಸ್ ಫ್ರೂಟ್ಸ್ನ ಇವರಿಗೆ ತಿನ್ನಲು ಕೊಡ್ತಾರೆ.
ಆದರೆ ಟ್ವಿಸ್ಟ್ ಏನಂದ್ರೆ, ಆ ಹಣ್ಣು ಯಾರು ತಿಂತಾರೋ ಅವರ ಹಿಂದಿನ ನೆನಪುಗಳೆಲ್ಲ ಮರೆತು ಹೋಗುತ್ತೆ. ಅಂದ್ರೆ ಅವರು ಯಾರು, ಎಲ್ಲಿಂದ ಬಂದಿದ್ದಾರೆ ಅನ್ನೋದನ್ನ ಮರೆತು ಹೋಗಿ ಆ ಐಲ್ಯಾಂಡ್ನಲ್ಲೇ ಜೀವನ ಪೂರ್ತಿ ಇದ್ದು ಬಿಡ್ತಾರೆ. ಈ ರೀತಿ ಇವರು ಕೂಡ ಹಣ್ಣುಗಳನ್ನ ತಿಂದು ಮರೆತು ಹೋಗ್ತಾರೆ. ತನ್ನ ಸೈನ್ಯವೆಲ್ಲ ಆ ಫ್ರೂಟ್ಗಳನ್ನ ತಿಂದು ಎಲ್ಲ ಮರೆತು ಹೋದ್ರು. ಆದ್ರೆ ಒಡಿಸಿಯಸ್ ಆ ಫ್ರೂಟ್ನ ಡೇಂಜರ್ ಏನು ಅಂತ ಮೊದಲೇ ಗ್ರಹಿಸಿ ಅದನ್ನ ತಿನ್ನೋದಿಲ್ಲ. ಇಮಿಡಿಯೇಟ್ ಆಗಿ ಆ ಐಲ್ಯಾಂಡ್ನಿಂದ ಎಲ್ಲರನ್ನೂ ತಪ್ಪಿಸಿ ತನ್ನ ಶಿಪ್ನಲ್ಲಿ ಏರಿಸಿ ಅಲ್ಲಿಂದ ಹೋಗಿಬಿಡ್ತಾನೆ. ನಂತರ ತುಂಬಾ ಕಾಲ ಶಿಪ್ನಲ್ಲಿ ತಮ್ಮ ಊರಿನ ಕಡೆಗೆ ಪ್ರಯಾಣ ಸಾಗುತ್ತೆ. ಆದ್ರೆ ತುಂಬಾ ಕಾಲ ಆದ್ಮೇಲೆ ಅವರ ಶಿಪ್ನಲ್ಲಿ ಆಹಾರ ಖಾಲಿಯಾಗಲು ಸ್ಟಾರ್ಟ್ ಆಗುತ್ತೆ. ಅದೇ ಸಮಯಕ್ಕೆ ಅವರಿಗೊಂದು ಐಲ್ಯಾಂಡ್ ಕಾಣಿಸುತ್ತೆ. ಆ ಐಲ್ಯಾಂಡ್ ತುಂಬಾ ಮೇಕೆಗಳೇ ಇರುತ್ತೆ. ಅವನ್ನ ಹಂಟ್ ಮಾಡಿ ತಿಂದು ತಮ್ಮ ಪ್ರಯಾಣಕ್ಕೆ ಬೇಕಾಗುವಷ್ಟು ಮಾಂಸವನ್ನು ಸ್ಟೋರ್ ಮಾಡ್ಕೊಳ್ತಾರೆ. ನಂತರ ಹತ್ತಿರದಲ್ಲೇ ಇನ್ನೊಂದು ದೊಡ್ಡ ಐಲ್ಯಾಂಡ್ ಕಾಣಿಸುತ್ತೆ. ಅಲ್ಲಿ ಹೊಗೆ ಬರ್ತಾ ಇರುತ್ತೆ. ಒಡಿಸಿಯಸ್ಗೆ ಯಾವಾಗಲೂ ಹೊಸ ಪ್ಲೇಸಸ್, ಹೊಸ ಜನರ ಬಗ್ಗೆ ತಿಳ್ಕೊಳ್ಳೋ ಉತ್ಸಾಹ ಇರುತ್ತೆ. ಸೊ ಆ ಐಲ್ಯಾಂಡ್ನಲ್ಲಿ ಏನಿದೆ ಅಂತ ನೋಡೋಕೆ ತನ್ನ ಕ್ರೂ ಮೆಂಬರ್ಸ್ನಲ್ಲಿ 12 ಜನ ಸ್ಟ್ರಾಂಗ್ ಸೋಲ್ಜರ್ಸ್ನ ಕರ್ಕೊಂಡು ಆ ಐಲ್ಯಾಂಡ್ ಜನರಿಗೆ ಏನಾದರೂ ಗಿಫ್ಟ್ ಕೊಡಬೇಕಲ್ಲ ಅಂತ ಸ್ಟ್ರಾಂಗ್ ವೈನ ತಗೊಂಡು ಅಲ್ಲಿಗೆ ಹೋಗ್ತಾನೆ. ಆ ಐಲ್ಯಾಂಡ್ಗೆ ಬಂದ್ಮೇಲೆ ಒಂದು ಗುಹೆಯಲ್ಲಿ ಮೇಕೆಗಳನ್ನ ಬಂಧಿಸಿರ್ತಾರೆ ಮತ್ತು ಅಲ್ಲಿ ಹಾಲು, ಚೀಸ್ ಎಲ್ಲ ಇರುತ್ತೆ. ಈತನ ಮೆಂಬರ್ಸ್ ಕೆಲವರು ಅವನ್ನ ಕದ್ದು ಅಲ್ಲಿಂದ ಹೋಗ್ಬಿಡೋಣ ಅಂತ ಹೇಳ್ತಾರೆ. ಆದ್ರೆ ಒಡಿಸಿಯಸ್ ಬೇಡ, ಇಲ್ಲಿನ ಜನರನ್ನ ಭೇಟಿಯಾಗೋಣ, ಅವರೇ ನಮ್ಗೆ ಇವನ್ನೆಲ್ಲ ಗಿಫ್ಟ್ ಆಗಿ ಕೊಡ್ತಾರೆ ಅಂತ ವೇಟ್ ಮಾಡೋಕೆ ಹೇಳ್ತಾನೆ. ಅಲ್ಲಿನ ಜನರನ್ನ ಭೇಟಿಯಾಗಿ ನಮ್ ಕಡೆ ಇರೋ ವೈನ್ ಅವ್ರಿಗೆ ಗಿಫ್ಟ್ ಆಗಿ ಕೊಟ್ಟು ಸ್ಟೇ ಮಾಡಿ ಆರಾಮಾಗಿ ಗಿಫ್ಟ್ ತಗೊಂಡು ಹೋಗೋಣ ಅಂತ ಅನ್ಕೊಳ್ತಾನೆ ಒಡಿಸಿಯಸ್. ಸೊ ಆ ಮೇಕೆಗಳ ಓನರ್ಗಾಗಿ ಆ ಗುಹೆಯಲ್ಲಿ ಕಾಯ್ತಾ ಕೂಡ್ತಾರೆ. ಆದ್ರೆ ಟ್ವಿಸ್ಟ್ ಏನಂದ್ರೆ ಆ ಐಲ್ಯಾಂಡ್ ನಲ್ಲಿರುವುದು ಮನುಷ್ಯರಲ್ಲ, ಒಂದು ಕಣ್ಣಿನ ರಾಕ್ಷಸರು. ಆ ರಾಕ್ಷಸರನ್ನ ಸೈಕ್ಲೋಪ್ಸ್ ಅಂತ ಕರೀತಾರೆ. ಇವರು ತುಂಬಾ ದೊಡ್ಡದಾಗಿ ಇರ್ತಾರೆ. ಸೊ ಇವರು ಮೇಕೆಗಳ ಓನರ್ಗಾಗಿ ಕಾಯ್ತಾ ಇರೋವಾಗ ಈ ದೊಡ್ಡ ಸೈಕ್ಲೋಪ್ಸ್ ಅಲ್ಲಿಗೆ ಬರುತ್ತೆ. ಬಂದು ತನ್ನ ಮೇಕೆಗಳನ್ನ ಹೊರಕಳಿಸಿ ಗುಹೆಯ ಗೇಟ್ ಅಂದ್ರೆ ಒಂದು ದೊಡ್ಡ ಕಲ್ಲು ಬಂಡೆಯನ್ನ ಆ ಗುಹೆಗೆ ಅಡ್ಡ ಇಟ್ಬಿಡುತ್ತೆ. ಆ ಟೈಮ್ನಲ್ಲಿ ಒಳಗಿರೋ ಮನುಷ್ಯರನ್ನ ನೋಡುತ್ತೆ. ಒಡಿಸಿಯಸ್ ಅದರ ಜೊತೆ ಮಾತಾಡ್ತಾನೆ. ನಾವು ಈ ಐಲ್ಯಾಂಡ್ಗೆ ಆಶ್ರಯ ಆಶಿಸಿ ಬಂದಿದ್ದೀವಿ ಅಂತ ಹೇಳ್ತಾನೆ. ಆ ಸೈಕ್ಲೋಪ್ಸ್ ಅದಕ್ಕೆ ನಕ್ಕು you fools ಅಂತ ಅಂದು ಒಡಿಸಿಯಸ್ ಮೆಂಬರ್ಸ್ನಲ್ಲಿ ಇಬ್ಬರನ್ನ ತಿಂದ್ಬಿಡುತ್ತೆ. ತಿಂದು ಆ ಗುಹೆಯಲ್ಲಿ ಎಲ್ಲರನ್ನ ಬಂಧಿಸಿ ದಿನಾ ನಿಮ್ಮನ್ನ ತಿಂತೀನಿ ಅಂತ ಹೇಳಿ ಹೋಗುತ್ತೆ. ಹಾಗೆ ದಿನ ಬಂದು ಕಲ್ಲು ಬಂಡೆ ಸರಿಸಿ ಮೇಕೆಗಳನ್ನ ಹೊರಕಳಿಸ್ತಾ ಇಬ್ಬರನ್ನ ತಿಂದು ಕಲ್ಲು ಬಂಡೆಯನ್ನ ಅಡ್ಡ ಇಟ್ಟು ಹೋಗ್ತಾ ಇತ್ತು. ಒಡಿಸಿಯಸ್ ತಲೆ ಹಿಡ್ಕೊಂಡು ಕೂಡ್ತಾನೆ. ಆರಾಮವಾಗಿ ಮನೆಗೆ ಹೋಗ್ಬೇಕು ಅಂದ್ಕೊಂಡ ನನ್ಗೆ ಈ ಅಡ್ಡಗಳು ಯಾಕೆ ಬರ್ತಾ ಇವೆ ಅಂತ ಅರ್ಥವಾಗಲ್ಲ. ಆಗಿ ಹೋದದ್ದನ್ನ ಚಿಂತೆ ಮಾಡೋದು ವೇಸ್ಟ್, ಈಗ ಆಗೋದು ಏನಂತ ನೋಡೋಣ ಅಂತ ಆ ಗುಹೆಯಲ್ಲಿ ತಪ್ಪಿಸ್ಕೊಳ್ಳೋ ಯೋಚನೆ ಮಾಡ್ತಾನೆ. ನೆಕ್ಸ್ಟ್ ಟೈಮ್ ಆ ಸೈಕ್ಲೋಪ್ಸ್ ಅಲ್ಲಿಗೆ ಬಂದಾಗ ಅದಕ್ಕೆ ವೈನ್ ಕೊಟ್ಟು ಅದರ ಜೊತೆ ಮಾತಾಡ್ತಾನೆ. ಅದು ಕೂಡ ವೈನ್ ಕುಡಿದು ಫುಲ್ ಖುಷಿಯಾಗಿ ನಿನ್ನ ಹೆಸರೇನು ಅಂತ ಕೇಳುತ್ತೆ. ಆಗ ಒಡಿಸಿಯಸ್ ತನ್ನ ಹೆಸರನ್ನ ನೋ ಬಡಿ ಅಂತ ಹೇಳ್ತಾನೆ. ನಂತರ ಅದು ಪೂರ್ತಿ ಮತ್ತಿನಲ್ಲಿ ತೇಲಾಡುವಾಗ ಒಡಿಸಿಯಸ್ ಕ್ರೂ ಮೆಂಬರ್ಸ್ ಎಲ್ಲ ಅದರ ಕಣ್ಣನ್ನ ಚುಚ್ಚಿ ಅದನ್ನ ಕುರುಡನಾಗಿ ಮಾಡಲು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅದಕ್ಕೆ ಎಚ್ಚರವಾಗಿ ಕಿರ್ಚಾಡುತ್ತೆ. ಆ ಐಲ್ಯಾಂಡ್ನಲ್ಲಿರೋ ಇತರ ರಾಕ್ಷಸರು ಅಲ್ಲಿಗೆ ಓಡಿ ಬಂದು ಗುಹೆ ಹೊರಗಿನಿಂದ ನಿನ್ನನ್ನ ಯಾರು ಕೊಲ್ತಾ ಇದ್ದಾರೆ ಅಂತ ಕೇಳ್ತವೆ. ಅದು ಆವಾಗ nobody nobody is hurting me ಅಂತ ಅರ್ಚುತ್ತೆ. ಆಗ ರಾಕ್ಷಸರು ಓ ಯಾರು ಕೊಲ್ತಿಲ್ವೇ ಅಂತ ಅಲ್ಲಿಂದ ಹೋಗಿಬಿಡ್ತಾರೆ. ಅದಕ್ಕೆ ಒಡಿಸಿಯಸ್ ತನ್ನ ಹೆಸರನ್ನ ನೋಬಡಿ ಅಂತ ಹೇಳ್ಕೊಂಡಿರ್ತಾನೆ. ಅದನ್ನ ಕೊಲ್ಲದೆ ಕುರುಡನನ್ನಾಗಿ ಮಾಡಲು ಇನ್ನೊಂದು ಕಾರಣ, ಅವರ ಗುಹೆಯ ಗೇಟ್ನ ಅಂದ್ರೆ ಆ ದೊಡ್ಡ ಕಲ್ಲನ್ನ ಸರಿಸಬೇಕಾಗಿದ್ದು ಆ ರಾಕ್ಷಸನೇ. ನೆಕ್ಸ್ಟ್ ಡೇ ಆ ರಾಕ್ಷಸ ಮೇಕೆಗಳಿಗಾಗಿ ಆ ಕಲ್ಲನ್ನ ತೆಗಿಬೇಕಾದ್ರೆ ಮನುಷ್ಯರ್ಯಾರು ಅದರೊಳಗಿಂದ ತಪ್ಪಿಸ್ಕೊಳ್ದೆ ಚಿಕ್ಕದಾಗಿ ತೆಗೆದು ಒಂದೊಂದೇ ಮೇಕೆಯನ್ನ ಮುಟ್ಟಿ ನೋಡ್ತಾ ಹೊರಗಡೆ ಕಳಿಸ್ತಾ ಇರ್ತಾನೆ. ಒಡಿಸಿಯಸ್ ತನ್ನ ಮೆಂಬರ್ಸ್ನೆಲ್ಲ ಕುರಿಗಳ ಹೊಟ್ಟೆಗೆ ಕಟ್ಟಿ ಆ ಕುರುಡ ರಾಕ್ಷಸನಿಗೆ ಗೊತ್ತಾಗದಂತೆ ಹೊರಗಡೆ ಬಂದು ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಅಲ್ಲಿಂದ ತಪ್ಪಿಸ್ಕೊಂಡು ತನ್ನ ಶಿಪ್ ಏರಿದ ಒಡಿಸಿಯಸ್ ಜೋರಾಗಿ ಆ ರಾಕ್ಷಸನನ್ನ ಕರೆದು, ನನ್ನ ಹೆಸರು ನೋಬಾಡಿ ಅಲ್ಲ, ಒಡಿಸಿಯಸ್, ನನ್ನ ಹೆಸರು ಒಡಿಸಿಯಸ್ ಕಿಂಗ್ ಆಫ್ ಇಥಿಕಾ ಅಂತ ಗರ್ವದಿಂದ ಹೇಳ್ತಾನೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಏನಂದ್ರೆ ಒಡಿಸಿಯಸ್ ತನ್ನ ಹೆಸರನ್ನ ಹೇಳಿರೋದೇ ಒಂದು ದೊಡ್ಡ ಮಿಸ್ಟೇಕ್ ಆಗಿ ಹೋಗುತ್ತೆ. ಯಾಕಂದ್ರೆ ತಾನು ಕುರುಡನಾಗಿ ಮಾಡಿದ ಆ ರಾಕ್ಷಸ ಯಾರೂ ಅಲ್ಲ, ಸಮುದ್ರ ದೇವರು ಆದ ಪೊಸೈಡನ್ ಮಗ. ಸೊ ಒಡಿಸಿಯಸ್ ತನ್ನ ಹೆಸರನ್ನ ಹೇಳಿದ್ಮೇಲೆ ಕೋಪಗೊಂಡ ರಾಕ್ಷಸ ಕೋಪದಿಂದ ತನ್ನ ತಂದೆಯಾದ ಸೀ ಗಾಡ್ ಪೊಸೈಡನ್ನ ಕರೀತಾನೆ. ಪೊಸೈಡನ್ ನೀರಲ್ಲಿ ಎದ್ದು, ನೀವು ಖಂಡಿತವಾಗಿಯೂ ಮನೆಗೆ ಸೇರೋದಿಲ್ಲ, ಸೇರಿದ್ರೂ ಕೂಡ ನಿಮ್ಮ ಪ್ರಯಾಣ ಅತ್ಯಂತ ದಾರುಣವಾಗಿರುತ್ತೆ ಅಂತ ಶಪಿಸ್ತಾನೆ. ನಂತರ ನಿರಾಶೆಯಿಂದ ಮನೆಗೆ ಸೇರ್ತೀವೋ ಇಲ್ವೋ ಅಂತ ಒಡಿಸಿಯಸ್ ತಂಡ ಶಿಪ್ನಲ್ಲಿ ಪ್ರಯಾಣ ಸ್ಟಾರ್ಟ್ ಮಾಡ್ತಾರೆ. ದಾರಿಯಲ್ಲಿ ಏಯೋಲಿಯಾ ಅನ್ನೋ ಒಂದು ಐಲ್ಯಾಂಡ್ಗೆ ಹೋಗ್ತಾರೆ. ಈ ಐಲ್ಯಾಂಡ್ ಗಾಳಿಯಲ್ಲಿ ತೇಲ್ತಾ ಇರುತ್ತೆ. ಈ ಐಲ್ಯಾಂಡ್ನಲ್ಲಿ ಗಾಳಿ ದೇವರಾದ ಏಯೋಲಸ್ ಇರ್ತಾರೆ. ಒಡಿಸಿಯಸ್ ತನ್ನ ತಂಡದೊಂದಿಗೆ ಈ ಐಲ್ಯಾಂಡ್ಗೆ ತಲುಪಿದಾಗ ಏಯೋಲಸ್ ಇವರನ್ನ ಚೆನ್ನಾಗಿ ರಿಸೀವ್ ಮಾಡ್ಕೊಳ್ತಾರೆ. ಒಡಿಸಿಯಸ್ ತನ್ನ ಕಥೆಯೆಲ್ಲ ಹೇಳ್ತಾನೆ. ಅವರು ಮನೆಗೆ ಹೋಗಲು ಎಷ್ಟು ಕಷ್ಟಪಡ್ತಾ ಇದ್ದಾರೋ ಅಂತ ಕೇಳಿ ಪಾಪ ಅನ್ಸುತ್ತೆ. ಒಡಿಸಿಯಸ್ಗೆ ತನ್ನ ಮನೆಗೆ ತಲುಪಲು ಒಂದು ಬ್ಯಾಗ್ ಕೊಟ್ಟು ಅಲ್ಲಿಂದ ಕಳಿಸ್ತಾರೆ ಗಾಳಿ ದೇವರು. ಆ ಬ್ಯಾಗ್ ಶಿಪ್ನಲ್ಲಿ ಇಟ್ಟುಕೊಂಡು ಒಡಿಸಿಯಸ್ ಮತ್ತು ಆತನ ತಂಡ ಸುಮಾರು ತಮ್ಮ ರಾಜ್ಯಕ್ಕೆ ಹತ್ತಿರಕ್ಕೆ ತಲುಪ್ತಾರೆ. ಆದ್ರೆ ಮಧ್ಯದಲ್ಲಿ ಒಡಿಸಿಯಸ್ನ ತಂಡದಲ್ಲಿ ಕೆಲವರಿಗೆ ಆ ಬ್ಯಾಗ್ನಲ್ಲಿ ಏನಿದೆ ಅಂತ ನೋಡ್ಬೇಕು ಅನ್ಸುತ್ತೆ. ಅದರಲ್ಲಿ ಏನಾದರೂ ಸಂಪತ್ತು ಇರ್ಬೋದು ಅಂತ ಬ್ಯಾಗ್ನ ಓಪನ್ ಮಾಡಿಬಿಡ್ತಾರೆ. ಅವರು ಆ ಬ್ಯಾಗ್ ಓಪನ್ ಮಾಡಿದ್ದೇ ತಡ ಸಮುದ್ರದ ಅಲೆಗಳು ತುಂಬ ಎತ್ತರಕ್ಕೆ ಏಳುತ್ತೆ. ಅಲೆಗಳು ಮತ್ತು ಗಾಳಿ ಯಾವ ಮಟ್ಟಕ್ಕೆ ಬರುತ್ತೆ ಅಂದರೆ ಅವರು ಎಲ್ಲಿಂದ ಬಂದಿರ್ತಾರೋ ಮತ್ತೆ ಅಲ್ಲಿಗೇನೆ ಎಸೆಯಲ್ಪಡ್ತಾರೆ. ಮತ್ತೆ ಅವರು ಏಯೋಲಿಯಾ ದಡಕ್ಕೆ ಬಂದು ತಲುಪ್ತಾರೆ. ಅಲ್ಲಿಗೆ ಬಂದ ಏಯೋಲಸ್ ಗಾಡ್, ನಿಮ್ಮಷ್ಟು ದರಿದ್ರರನ್ನ ನಾನು ಎಂದೂ ನೋಡಿಲ್ಲ ಅನ್ನೋ ಥರ ಕೇವಲ ಶಾಪಗ್ರಸ್ತರಿಗೆ ಮಾತ್ರ ಈ ರೀತಿ ನಡೆಯುತ್ತೆ, ಸಮುದ್ರ ದೇವರು ನೀವು ಊರಿಗೆ ತಲುಪಲು ಒಪ್ಪುತ್ತಿಲ್ಲ ಅಂತ ಮತ್ತೆ ಇಲ್ಲಿಗೆ ಬರಬೇಡಿ ಅಂತ ಅಲ್ಲಿಂದ ಅವರನ್ನು ಓಡಿಸ್ತಾನೆ. ನಂತರ ಅವರು ಅಲ್ಲೇ ಇರೋ ಲೀಸ್ಟ್ರಿಗೋನಿಯನ್ಸ್ ಅನ್ನೋ ಒಂದು ಐಲ್ಯಾಂಡ್ಗೆ ತಲುಪ್ತಾರೆ. ಆ ಐಲ್ಯಾಂಡ್ ಒಳಗೆ ಎಲ್ಲರನ್ನೂ ಕಳಿಸದೆ ಕೇವಲ ಕೆಲವರನ್ನ ಮಾತ್ರವೇ ಒಳಗಡೆ ಕಳಿಸ್ತಾನೆ. ಆ ಐಲ್ಯಾಂಡ್ ಒಳಗೆ ಹೋದವ್ರಿಗೆ ಸ್ವಲ್ಪ ಹೊತ್ತಿನ ನಂತರ ಅರ್ಥವಾಗೋದೇನೆಂದ್ರೆ ಅದರೊಳಗೆ ಮನುಷ್ಯರ್ಯಾರೂ ಇಲ್ಲ, ಕೇವಲ ಜೈಂಟ್ಸ್ ಮಾತ್ರವೇ ಇವೆ ಅಂತ. ಆ ಜೈಂಟ್ಸ್ ಎಲ್ಲ ಮನುಷ್ಯರನ್ನ ತಿನ್ನೋವು. ಆ ಜೈಂಟ್ಸ್ ಅವರ ಮೇಲೆ ಕಲ್ಲು ಎತ್ತುತ್ತಾ ಅಟ್ಯಾಕ್ ಮಾಡ್ತವೆ, ಕೆಲವರನ್ನ ತಿಂದು ಬಿಡ್ತವೆ. ಹೇಗೋ ಅಲ್ಲಿಂದ ಓಡಿ ಶಿಪ್ ಹತ್ತಿ ತಪ್ಪಿಸ್ಕೊಳ್ತಾರೆ. ನಂತರ ಅವರ ಶಿಪ್ ಅಯಾಯ ಅನ್ನೋ ಒಂದು ಚಿಕ್ಕ ಐಲ್ಯಾಂಡ್ಗೆ ಸೇರುತ್ತೆ. ಈ ಸಲ ಒಡಿಸಿಯಸ್ ತನ್ನ ಕ್ರೂ ಮೆಂಬರ್ಸ್ನ ಎರಡು ಗುಂಪಾಗಿ ಮಾಡಿ ಆ ಐಲ್ಯಾಂಡ್ನಲ್ಲಿ ಆಹಾರ ಏನಾದರೂ ಸಿಗುತ್ತಾ ಅಂತ ಹುಡುಕೋಕೆ ಕಳಿಸ್ತಾನೆ. ಆ ಐಲ್ಯಾಂಡ್ ಒಳಗಡೆ ಹೋದವ್ರಿಗೆ ಒಬ್ಬ ಸುಂದರವಾದ ಹುಡುಗಿ ಕಾಣಿಸ್ತಾಳೆ. ಸಿಂಹಗಳು, ಹುಲಿಗಳು, ವೈಲ್ಡ್ ಆನಿಮಲ್ಸ್ ಎಲ್ಲ ಆಕೆ ಕಾಲ ಕೆಳಗಡೆ ಓಡಾಡ್ತಾ ಇರ್ತವೆ. ಆಕೆ ಹೆಸರು ಸೆರ್ಸಿ. ಆಕೆ ಸನ್ ಗಾಡ್ ಹೀಲಿಯೋಸ್ ಮಗಳು. ಅಲ್ಲಿಗೆ ಬಂದವರಿಗೆಲ್ಲ ಸೆರ್ಸಿ ಆಹಾರ ನೀಡ್ತಾಳೆ. ಆದ್ರೆ ಅದರೊಳಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಸೇರಿಸಿರ್ತಾಳೆ. ಅದನ್ನ ತಿಂದ ಕ್ರೂ ಮೆಂಬರ್ಸ್ ಎಲ್ಲ ಅಲ್ಲೇ ಮಲ್ಕೊಂಡು ಬಿಡ್ತಾರೆ. ನಂತರ ಎದ್ಮೇಲೆ ಅವರು ಮನುಷ್ಯರಾಗಿ ಇರಲ್ಲ, ಹಂದಿಗಳಾಗೋಗಿರ್ತಾರೆ. ಆದ್ರೆ ಅದ್ರೊಳಗೆ ಒಬ್ಬ ಸೆರ್ಸಿ ಕೊಟ್ಟ ಆಹಾರವನ್ನ ತಿಂದಿರಲ್ಲ. ಅವನು ಅಲ್ಲಿಂದ ತಪ್ಪಿಸ್ಕೊಂಡು ನಡೆದದ್ದನ್ನೆಲ್ಲ ಶಿಪ್ಗೆ ಹೋಗಿ ಒಡಿಸಿಯಸ್ಗೆ ತಿಳಿಸ್ತಾನೆ. ಒಡಿಸಿಯಸ್ ತನ್ನ ಕ್ರೂ ಮೆಂಬರ್ಸ್ನ ಕಾಪಾಡೋಕೆ ಆ ಐಲ್ಯಾಂಡ್ಗೆ ಹೋಗ್ತಾನೆ. ಹೋದ್ಮೇಲೆ ಹೆಮ್ಸ್ ಅನ್ನೋ ಒಬ್ಬ ಮೆಸೆಂಜರ್ ದೇವರು ಬಂದು ಒಡಿಸಿಯಸ್ ಜೊತೆ ಮಾತಾಡ್ತಾನೆ. ಸೆರ್ಸಿ ಮ್ಯಾಜಿಕ್ ನಿಂದ ತಪ್ಪಿಸ್ಕೊಳ್ಳೋಕೆ ಮೌಳಿ ಅನ್ನೋ ಒಂದು ಗಿಡಮೂಲಿಕೆ ಕೊಡ್ತಾನೆ. ಅದನ್ನು ಕೊಟ್ಟು ಸೆರ್ಸಿ ಜೊತೆ ಜಗಳವಿಟ್ಕೋಬೇಡ, ಹುಷಾರಾಗಿರು ಅಂತ ಹೇಳಿ ಕಳಿಸ್ತಾನೆ. ಒಡಿಸಿಯಸ್ ಆ ಮೂಲಿಕೆಗಳನ್ನ ತಿಂದು ಸೆರ್ಸಿ ಹತ್ತಿರಕ್ಕೆ ಹೋಗ್ತಾನೆ. ಆಕೆ ಒಡಿಸಿಯಸ್ನ ಕೂಡ ಪ್ರೀತಿಯಿಂದ ಕರೆದು ಊಟ ಬಡಿಸ್ತಾಳೆ. ಒಡಿಸಿಯಸ್ ಅದನ್ನ ಧೈರ್ಯವಾಗಿ ತಿಂತಾನೆ. ಅದನ್ನ ತಿಂದ್ರೂ ಒಡಿಸಿಯಸ್ಗೆ ಏನೂ ಆಗೋದಿಲ್ಲ. ಇದನ್ನ ನೋಡಿ ಸೆರ್ಸಿ ಶಾಕ್ ಆಗ್ತಾಳೆ. ನಂತರ ಒಡಿಸಿಯಸ್ ಸೆರ್ಸಿ ಕುತ್ತಿಗೆ ಮೇಲೆ ಕತ್ತಿ ಇಟ್ಟು ನನ್ನ ಜನರನ್ನ ಹಂದಿಯಿಂದ ಮನುಷ್ಯರನ್ನಾಗಿ ಮಾಡು ಅಂತ ಕೇಳ್ತಾನೆ. ನಂತರ ಆಕೆ ಒಡಿಸಿಯಸ್ ಹೇಳ್ದಂತೆ ಮಾಡ್ತಾಳೆ. ನಂತರ ಆ ಐಲ್ಯಾಂಡ್ ನಲ್ಲಿ ಸ್ವಲ್ಪ ಕಾಲ ಕಳೆದ್ಮೇಲೆ ಸೆರ್ಸಿಗೆ ಒಡಿಸಿಯಸ್ ಮೇಲೆ ಪ್ರೀತಿ ಆಗುತ್ತೆ. ತನ್ನ ಜೊತೆನೆ ಇರು ಅಂತ ಕೇಳಿಕೊಳ್ತಾಳೆ. ಒಡಿಸಿಯಸ್ 1 ಇಯರ್ ಆ ಐಲ್ಯಾಂಡ್ ನಲ್ಲೇ ಅವಳ ಜೊತೆನೆ ಟೈಮ್ ಕಳೀತಾನೆ. ತನ್ನ ಕ್ರೂ ಮೆಂಬರ್ಸ್ ಕೂಡ ಆ ಐಲ್ಯಾಂಡ್ ನಲ್ಲೇ ಕಾಲ ಕಳೀತಾರೆ. ನಂತರ ಆಡಿಸಿಯಸ್ಗೂ ಸೆರ್ಸಿಗೂ ಒಬ್ಬ ಮಗ ಹುಟ್ಟುತ್ತಾನೆ. ಆ ಮಗನಿಗೆ ಟೆಲಿಕೋನಸ್ ಅಂತ ಹೆಸರಿಡ್ತಾರೆ. ನಂತರ ಒಡಿಸಿಯಸ್ ತನ್ನ ಊರಿಗೆ ಹೋಗ್ಬೇಕು ಅಂತ ಅನ್ಕೊಳ್ತಾನೆ. ಒಡಿಸಿಯಸ್ ರಿಟರ್ನ್ ಹೋಗುವಾಗ ಸೆರ್ಸಿ ಅಂಡರ್ ವರ್ಲ್ಡ್ಗೆ ಹೋಗು, ನಿನ್ನ ಜರ್ನಿಯಲ್ಲಿ ತುಂಬಾ ಅಡಚಣೆಗಳಿವೆ, ಅಲ್ಲಿಗೆ ಹೋದ್ರೆ ನಿನ್ಗೆ ಒಂದು ಉತ್ತರ ಸಿಗುತ್ತೆ ಅಂತ ಹೇಳ್ತಾಳೆ. ಒಂದು ವರ್ಷ ಸೆರ್ಸಿ ಜೊತೆ ಕಳೆದ ನಂತರ ಸೆರ್ಸಿಗೆ ಸೆಂಡ್ ಆಫ್ ಹೇಳಿ ಅಲ್ಲಿಂದ ಪ್ರಯಾಣ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿಂದ ಒಡಿಸಿಯಸ್ ಮನೆಗೆ ತಲುಪ್ತಾನ ಇಲ್ವಾ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸ್ಟೋರಿ ಇಂಟ್ರೆಸ್ಟಿಂಗ್ ಆಗಿತ್ತಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ಗಿನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thanks for watching.